ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ನಿಮ್ಮ SHAMSHEER BUDOLI. ಇವತ್ತು ಮಂಗಳೂರಿನ ನೆಹರು ಮೈದಾನದಲ್ಲಿರುವಂತಹ ಫುಟ್ಬಾಲ್ ಗ್ರೌಂಡ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವಾರ್ಷಿಕ ಕ್ರೀಡಾಕೂಟದ ಪ್ರಯುಕ್ತ ವಿವಿಧ ಆಟೋಟ ಸ್ಪರ್ಧೆ ನಡೆದವು. ಅದರಲ್ಲಿ ನೂರು ಮೀಟರ್, ಇನ್ನೂರು ಮೀಟರ್, ನಾಲ್ಕುನೂರು ಮೀಟರ್ ಓಟದ ಸ್ಪರ್ಧೆ, ಮನೋರಂಜನಾ ಸ್ಪರ್ಧೆ ಕೂಡ ನಡೆಯಿತು. ಈ ಮನೋರಂಜನಾ ಸ್ಪರ್ಧೆಯಲ್ಲಿ ಐಸ್ ಕ್ರೀಂ, ಬಾಳೆಹಣ್ಣು ತಿನ್ನುವ ಸ್ಪರ್ಧೆ, ಇದರ ಜೊತೆಗೆ ದಾರದಲ್ಲಿ ನೇತು ಹಾಕಿದ ಚಕ್ಕುಲಿ ತಿನ್ನುವ ಸ್ಪರ್ಧೆಯಲ್ಲಿ ಪುರುಷ ಮತ್ತು ಮಹಿಳಾ ವಿಭಾಗದಲ್ಲಿ ಸ್ಪರ್ಧೆ ನಡೆಯಿತು. ಈ ಸ್ಪರ್ಧೆಯ ಝಲಕ್ ಹೇಗಿತ್ತು ಅಂತ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ. ಎಲ್ಲರೂ ಈ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ. ಇದು ಇವತ್ತಿನ ವಿಶೇಷ. Thank you.
ಇಬ್ಬರು ಪೂರ್ಣಗೊಳಿಸಿದ್ದಾರೆ.
First second. ಆ ಕಿಶನ್ ಫಸ್ಟ್. ಫಸ್ಟ್ ಸೆಕೆಂಡ್ ಇರಲಿಲ್ಲ ಇವರು ಇವರು ಅವ್ರು ನಿಂತಿದ್ರು. Sir name name name
ಚಕ್ಕುಲಿ ತಿನ್ನುವ ಸ್ಪರ್ಧೆ ಆಗ್ತಾ ಇದೆ. ಮಹಿಳೆಯರ ವಿಭಾಗದ ಚಕ್ಕುಲಿ ತಿನ್ನುವ ಸ್ಪರ್ಧೆ ಆಗ್ತಾ ಇದೆ. ನೂಲಿನಿಂದ ಚಕ್ಕುಲಿ ಖಾಲಿ ಆಗ್ಬೇಕು, ಎಂತ ಮಾಡ್ತೀರಿ ಗೊತ್ತಿಲ್ಲ. ಆ ಮೂಲ್ ರಡ್ಡಾಂಡ್ ಮೂಲ್ ರಡ್ಡಾಂಡ್. ಆ ನಲ್ಲ ಒಂಚೂರು ಇರ್ತದೆ. ಈರ್ನ ಈರ್ ಅವ್ರು ಮಾತ್ರ ಏನಿ ಅರ್ಧ ಬೂರ್ದುದ ಇಲ್ಲ ಇಲ್ಲ ಇವರೊಬ್ರು ಬಲ್ಲಾಡಲೆ ಬಲ್ಲಾಡಲೆ. ಆ ಬಿಡೋಚ ಪರಾಗ್ಯಂದುಲ್ಲಿರ ಮಂಗನ ಗೆಲ್ಲಕ ಮಂಗಗಳು. ಅಲ್ಲ ಕಿಶಾನ್ ಲಗಡಿ ಕೊರಿಗೆ ಕಿಶಾನ್ and first and second ಇಯರ್ಗೆ ಸೆಕೆಂಡ್ ಇಯರ್ಗೆ ತುಗ ಸೆಕೆಂಡ್ ಇಯರ್ಗೆ ಸೆಕೆಂಡ್ ಇಯರ್ಗೆ ಸೆಕೆಂಡ್ ಇಯರ್ಗೆ.
ರಾಜೇಶ್ ಬಿಡು ಮಾರ್ರೆ. ಕೈಗೆ ಬಾಯಿಗೆ ಬರಲಿಲ್ಲ.
ಆ and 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 Praveen second. Okay okay ಆಯ್ತು ಆಯ್ತು.